ಎಲ್ಲ ಈ ತಡಗ ಗ್ರಾಮದ ಗ್ರಾಮಸ್ಥರಿಗೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಆ, ಸದಸ್ಯರುಗಳು ಎಲ್ಲರೂ ಆ, ಕಡೆಯಿಂದ ನಿಮ್ಮ ಈ ಪಂಚಾಯಿತಿ ಕಟ್ಟೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪಂಚಾಯಿತಿ ಕಟ್ಟೆ ಕಾರ್ಯಕ್ರಮ ಸಾಮಾನ್ಯವಾಗಿ ನಿಮ್ಮ ಕಾರ್ಯಕ್ರಮ. ಏನಪ್ಪ ಅಂದ್ರೆ, ನೀವು ಯಾವುದೇ ಇಲಾಖೆ ಯಾವುದೇ ಅಹವಾಲುಗಳನ್ನ ಈ ಪಂಚಾಯಿತಿ ಕಟ್ಟೆಗೆ ಲಿಖಿತವಾಗಿ ತಂದು ತಲುಪಿಸಿದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಆ ಸಂಬಂಧಪಟ್ಟ ಇಲಾಖೆಗೆ ನಾವು ಅದನ್ನ ರವಾನಿಸ್ತೀವಿ. ಇದು ಒಂದು ಆ, ಗ್ರಾಮ ಸಭೆ ನಾವು ಮಾಡ್ತೀವಲ್ಲ, ಆ ಗ್ರಾಮ ಸಭೆಯ ಒಂದು ಆ, ಶಕ್ತಿನ ಹೊಂದಿರುತ್ತೆ. ಆ ಅಧಿಕಾರದ ವ್ಯಾಪ್ತಿಯಲ್ಲಿ ನೀವು ಕೇಳೋದು, ನೀವು ಎಲ್ಲೆಲ್ಲೋ ಹೋಗಿ ಯಾವ್ಯಾವುದೋ ಜಿಲ್ಲೆ ಅಥವಾ ತಾಲೂಕದಲ್ಲಿ ಆಯಾ ಆ, ಬೇರೆ ಬೇರೆ ಇಲಾಖೆಯ ಆ ಕಚೇರಿಗೆ ಹೋಗೋ ಬದಲು ಇಲ್ಲಿ ಕೊಟ್ರೆ ನಾವು ಅದನ್ನ ಇಲ್ಲೇ ರೆಸೊಲ್ಯೂಷನ್ ಮಾಡಿ, ಈ ರೆಸೊಲ್ಯೂಷನ್ ನಾವೇನ್ ಮಾಡ್ತೀವಿ, ಇದರ ಆಧಾರದ ಮೇಲೆ ನಿಮ್ಮಲ್ಲಿ ದಾಖಲಾತಿಗಳೆಲ್ಲ ಇಸ್ಕೊಂಡ್ಬಿಟ್ಟು ನಾವು ಒಂದು ಕಾಪಿಯಾಗಿ ಹಾಕ್ತೀವಿ. ನೀವಾಗ ನಿಮ್ಗೆ ಫಾಲೋ ಅಪ್ ಮಾಡೋಕೆ ಈಸಿ ಆಗುತ್ತೆ. ಆಗ ನಾವು ಕೂಡ ಒಂದು ಪ್ರಶ್ನೆ ಮಾಡಿ ಇದು ಮಾಡ್ಬೋದು. ಇಂಥ ಒಂದು ಆ, ಇರುವಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀ ಶ್ರೀಮತಿ ಶಕುಂತಲಾ ಮೇಡಮ್ ಅವರು ಇಲ್ಲಿ ಹಾಜರಿದ್ದಾರೆ, ಅವರಿಗೆ ಸ್ವಾಗತ ಬಯಸ್ತೀವಿ. ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದಂತಹ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಬಸವಣ್ಣ ಸರ್ ಇದ್ದಾರೆ, ಅವರು ಕೂಡ ಸ್ವಾಗತ ಬಯಸ್ತೀನಿ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮತ್ತೆ ಇತರ ಸದಸ್ಯರು ಇಲ್ಲಿ ಬರಲಿದ್ದಾರೆ, ಅವರು ಕೂಡ ಸ್ವಾಗತ ಬಯಸ್ತೀನಿ. ಆ, ಮುಖ್ಯ ಕೇಂದ್ರ ಬಿಂದುವಾದಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ಇಲ್ಲಿ ಸ್ವಾಗತ ಬಯಸ್ತೀನಿ.
ಕುರ್ಸದ.
ಜೊತೆಗೆ ಇವತ್ತು ಒಂದು ಆ, ಈ ಪಂಚಾಯತಿ ಕಾರ್ಯಕ್ರಮ ಕಾರ್ಯಕ್ರಮದ ಜೊತೆ ಜೊತೆಗೆ ನಾವು ಒಂದು ಆರೋಗ್ಯ ಶಿಬಿರ, ಅಂದ್ರೆ ಆರೋಗ್ಯ ತಪಾಸಣಾ ಶಿಬಿರ ಆ, ಕೂಡ ಏರ್ಪಡಿಸ್ಕೊಂಡಿದ್ವಿ. ನೀವು ಬಿ ಪಿ ಅಥವಾ ಶುಗರ್ ಇದನ್ನ ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ಆರೋಗ್ಯನ ನಿಮ್ಮ ಆ, ಒಂದು ಹಿಡಿತದಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋ ಒಂದು ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿ ಮುಂದುವರ್ಸಕ್ಕೆ ಹೇಳ್ತೀನಿ. ಆ, ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಯಾರ ಹತ್ರ ಯಾವುದೇ ಅಹವಾಲು ಇರ್ಬೋದು, ಅದನ್ನು ಕೊಡಿ, ಲಿಖಿತವಾಗಿ ಕೊಡಿ ದಯಮಾಡಿ. ಬೇಕಾದ್ರೆ ನಿಮ್ಮ ಅರ್ಜಿಗೆ ಇಲ್ಲೇ ನಾವು ಪೇಪರ್ ಕೊಡ್ತೀವಿ. ಕೊಡಿ. ಮತ್ತೆ ಇನ್ನೊಂದು ನಮ್ಮ ಸದಸ್ಯರು ಕೂಡ ಆಗಮಿಸಿದ್ದಾರೆ ಡೈರೆಕ್ಟರು, ಅವರು ಕೂಡ ಸ್ವಾಗತ ಬಯಸ್ತೀನಿ. ಎಲ್ಲರೂ ಕೂಡ ಯಾವುದೇ ರೀತಿ.